ಹಾಯ್, ಹಲೋ, ನಮಸ್ಕಾರ. ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು ನಮ್ಮ ಮಂಗಳೂರು ಸಿಟಿ ಒಳಗಡೆ ಇರುವಂತಹ ಸುಲ್ತಾನ್ ಬತ್ತೇರಿ ಕೋಟೆ ಅಥವಾ ಫೋರ್ಟ್ಗೆ. ಕೃತಯುಗ, ತ್ರೇತಾಯುಗ, ದ್ವಾಪರಯುಗ ಹಾಗೂ ಈಗಿನ ಕಲಿಯುಗ, ಹೀಗೆ 4 ಯುಗಗಳ ಹೆಜ್ಜೆ ಗುರುತುಗಳನ್ನ ತನ್ನೊಳಗಡೆ ಬಚ್ಚಿಟ್ಟುಕೊಂಡಿರುವ ಊರು ಪರಶುರಾಮರ ಸೃಷ್ಟಿಯ ಈ ತುಳುನಾಡು ನಮ್ಮ ಮಂಗಳೂರು. ರಾಜಮಹಾರಾಜರು ಆಳುತ್ತಿದ್ದ ಕಾಲದಲ್ಲಿ ಮಂಗಳೂರನ್ನ ಮೌರ್ಯರು, ಕದಂಬರು, ಆಳುಪರು, ವಿಜಯನಗರದ ಅರಸರು, ಕೆಳದಿಯ ನಾಯಕರು, ಪೋರ್ಚುಗೀಸರು, ಹೈದರಾಲಿ, ಟಿಪ್ಪು ಸುಲ್ತಾನ ಸೇರಿದಂತೆ ಕೊನೆಯಲ್ಲಿ ಬ್ರಿಟಿಷರ ಅಧೀನಕ್ಕೆ ಒಳಪಟ್ಟಿತ್ತು ಎನ್ನುವುದು ಇತಿಹಾಸದಲ್ಲಿ ಹೇಳಲಾಗಿರುವ ವಿಚಾರ. 1763ರಲ್ಲಿ ಹೈದರಾಲಿ ವೆಂಕಟಪ್ಪ ನಾಯಕರಿಂದ ಮಂಗಳೂರನ್ನ ತನ್ನ ವಶಕ್ಕೆ ತೆಗೆದುಕೊಳ್ತಾರೆ. ನಂತರ 1767ರಲ್ಲಿ ಮತ್ತೆ ಬ್ರಿಟಿಷರು ಮಂಗಳೂರನ್ನ ವಶಪಡಿಸಿಕೊಳ್ಳುತ್ತಾರೆ. 1783ರಲ್ಲಿ ಮತ್ತೆ ಇದು ಟಿಪ್ಪು ಸುಲ್ತಾನ್ ವಶಕ್ಕೆ ಬರುತ್ತೆ. 1784ರಲ್ಲಿ ಸುಲ್ತಾನ್ಸ್ ಬ್ಯಾಟರಿ ಅಥವಾ ಈಗಿನ ಸುಲ್ತಾನ್ ಬತ್ತೇರಿ ಫೋರ್ಟ್ ಅಥವಾ ವಾಚ್ ಟವರ್ ವೀಕ್ಷಣಾ ಗೋಪುರದ ನಿರ್ಮಾಣವಾಗುತ್ತೆ. ಇದು ಈ ಸುಲ್ತಾನ್ ಬತ್ತೇರಿ ಫೋರ್ಟ್ ನಿರ್ಮಾಣದ ಹಿಂದಿರುವ ಇತಿಹಾಸ. ನೀವು ಮಂಗಳೂರಿನಲ್ಲಿರುವಂತಹ ಸುಲ್ತಾನ್ ಬತ್ತೇರಿ ಕೋಟೆ ಅಥವಾ ಫೋರ್ಟ್ ಅನ್ನ ನೋಡಬೇಕು ಅಂತಂದ್ರೆ ಸಿಟಿಯಿಂದ ಕೇವಲ 4 ಕಿಲೋಮೀಟರ್ ದೂರ ಕ್ರಮಿಸಿದ್ರೆ ಸಾಕು, ನಿಮಗೆ ಗುರುಪುರ ನದಿಯ ಮಡಿಲಲ್ಲಿ ವಿರಾಜಮಾನವಾಗಿ ನಿಂತಿರುವ ಸುಲ್ತಾನ್ ಬತ್ತೇರಿ ಫೋರ್ಟ್ನ ದರ್ಶನವಾಗುತ್ತೆ. ಬಸ್ಸಿನ ಮೂಲಕ ಬರುವವರಾದ್ರೆ ರೂಟ್ ನಂಬರ್ 16 ಈ ಬಸ್ನ ಮುಖಾಂತರ ಕೂಡ ಬರಬಹುದು. ಪ್ರತಿ 15-20 ನಿಮಿಷಗಳಿಗೊಮ್ಮೆ ಬಸ್ನ ವ್ಯವಸ್ಥೆಯನ್ನ ಕೂಡ ಕಲ್ಪಿಸಿದ್ದಾರೆ. ಕಪ್ಪು ಕಲ್ಲಿನಿಂದ ಕಟ್ಟಲ್ಪಟ್ಟಿರುವ ಈ ವೀಕ್ಷಣಾ ಗೋಪುರವನ್ನ ನೀವು ಪ್ರವೇಶ ಮಾಡೋದಕ್ಕೆ ಆರಂಭದಲ್ಲಿ ಮೆಟ್ಟಿಲುಗಳನ್ನ ಹತ್ತಬೇಕಾಗುತ್ತೆ. ನೀವು ಮೆಟ್ಟಿಲುಗಳನ್ನ ಹತ್ತುವಾಗಲೇ ಅದರ ಎರಡೂ ತಡೆಗೋಡೆಗಳಲ್ಲಿ ನಿಮಗೆ ಬಂದೂಕುಗಳನ್ನ ಅಥವಾ ಫಿರಂಗಿಗಳನ್ನ ಇಡಬಹುದಾದಂತಹ ಕಿಂಡಿಗಳು ಕಾಣೋದಕ್ಕೆ ಸಿಗುತ್ತೆ. ಮೆಟ್ಟಿಲುಗಳನ್ನ ಹತ್ತಿ ನೀವು ಮೇಲೆ ಬಂದು ನಿಂತರೆ ವೃತ್ತಾಕಾರದಲ್ಲಿರುವ ತಡೆಗೋಡೆಗಳನ್ನ ಹೊಂದಿರುವ ವಿಶಾಲವಾದ ಜಾಗ ನಿಮಗೆ ಕಾಣಸಿಗುತ್ತೆ. ತಡೆಗೋಡೆಗಳ ಮಧ್ಯದಲ್ಲೆಲ್ಲ ನಿಮಗೆ ನಿಂತು ನೋಡಬಹುದಾದಂತಹ ತೆರೆದಿರುವ ಭಾಗ ಕೆಲವೊಂದು ಕಡೆ ಇದ್ದರೆ, ಇನ್ನು ಕೆಲವೊಂದು ಕಡೆ ಫಿರಂಗಿಗಳನ್ನ, ಬಂದೂಕುಗಳನ್ನ ತೋರಿಸಬಹುದಾದಂತಹ ಮದ್ದು ಗುಂಡುಗಳನ್ನ ಸಿಡಿಸೋದಕ್ಕೆ ಬಳಸುವ ಕಿಂಡಿಗಳು ಕಾಣಿಸುತ್ತೆ. ಈ ವಾಚ್ ಟವರ್ ಅಥವಾ ವೀಕ್ಷಣಾ ಗೋಪುರವನ್ನ ಕಟ್ಟಿಸಿದ ಮೊದಲನೇ ಕಾರಣ ದೂರದಲ್ಲಿ ಅಂದ್ರೆ ಅರಬ್ಬಿ ಸಮುದ್ರದಲ್ಲಿ ಯುದ್ಧ ಹಡಗುಗಳು, ಬ್ರಿಟಿಷರ ಯುದ್ಧದ ಹಡಗುಗಳು ಪ್ರವೇಶ ಮಾಡ್ತಾ ಇದೆ ಅಂತಂದ್ರೆ ಅದು ಕಾಣಿಸಬೇಕು ಅನ್ನುವಂತಹ ಉದ್ದೇಶ ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಗುರುಪುರ ನದಿಯ ಮೂಲಕ ಪ್ರವೇಶಿಸುವ ಶತ್ರುಗಳನ್ನ ಸೆದೆಬಡಿಯೋದಕ್ಕೆ ಈ ವೀಕ್ಷಣಾ ಗೋಪುರದ ಮುಖಾಂತರವೇ ಫಿರಂಗಿಗಳು ಮದ್ದು ಗುಂಡುಗಳ ಮುಖಾಂತರ ಕಾರ್ಯಾಚರಣೆ ಆರಂಭವಾಗುತ್ತಿತ್ತು. ಕೆಲವೊಂದು ಕಿಂಡಿಗಳಲ್ಲಿ ನಿಮಗೆ 2 ಬಂದೂಕುಗಳನ್ನ ಇಡುವ ಜಾಗ ಕೂಡ ಕಾಣಸಿಗುತ್ತದೆ. ಈ ಕಾವಲು ಗೋಪುರಗಳಲ್ಲಿ ಚಿಕ್ಕದಾಗಿರುವಂತಹ ಈ ತಡೆಗೋಡೆಗಳ ಕಾರಣ ಅಲ್ಲಿ ಅವಿತಿರೋದು ಯಾರಿಗೂ ಕೂಡ ಕಾಣಿಸಬಾರದು ಎನ್ನುವ ಉದ್ದೇಶವೂ ಆಗಿರುತ್ತದೆ. ಇಲ್ಲಿ ಈ ರೀತಿ ನಿರ್ಮಾಣವಾಗಿರುವ ತಡೆಗೋಡೆಗಳು ಇಲ್ಲಿ ಸೈನಿಕರು ಅಡಗಿರೋದನ್ನ ಶತ್ರುಗಳಿಗೆ ಕಾಣಿಸದಂತೆ ಮಾಡುತ್ತವೆ. ಇಲ್ಲಿ ಮೇಲೇರಿ ನಿಂತರೆ ಅರಬ್ಬಿ ಸಮುದ್ರದ ವಿಹಂಗಮ ನೋಟ ಹಾಗೆ ಒಂದೆಡೆ ಗುರುಪುರ ನದಿಯ ಸೌಂದರ್ಯ ಕೂಡ ಕಾಣಿಸುತ್ತೆ. ಈ ಗುರುಪುರ ನದಿ ಮತ್ತು ಅರಬ್ಬಿ ಸಮುದ್ರದ ನಡುವೆ ಇರುವಂತಹ ಭೂಪ್ರದೇಶ ಈಗ ಹಚ್ಚ ಹಸಿರು ಗಿಡ ಮರಗಳಿಂದ ತುಂಬಿರುವಂತಹ ವಾತಾವರಣ ಕೂಡ ನಿಮ್ಮ ಕಣ್ಣಿಗೆ ಬೀಳುತ್ತೆ. ಅಂದಿನ ಕಾಲದಲ್ಲಿ ಶತ್ರುಗಳು ಬರ್ತಾರಾ ಅಂತ ನೋಡೋದಕ್ಕೆ ಬಳಸ್ತಾ ಇದ್ದಂತಹ ಈ ವೀಕ್ಷಣಾ ಗೋಪುರ ಇವತ್ತು ಪ್ರಕೃತಿ ಸೌಂದರ್ಯವನ್ನ ಕಣ್ತುಂಬಿಸಿಕೊಳ್ಳುವ ತಾಣವಾಗಿ ಪರಿಸರ ಪ್ರೇಮಿಗಳನ್ನ, ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತದೆ. ಕಣ್ಣು ಹಾಯಿಸಿದಷ್ಟು ದೂರ ಅಪಾರವಾದ ಜಲರಾಶಿ. ಇಲ್ಲಿಂದಲೇ ನಿಮಗೆ ತಣ್ಣೀರು ಬಾವಿ ಬೀಚ್ಗೆ ಹೋಗೋದಕ್ಕೆ ಬೋಟ್ನ ಮುಖಾಂತರ ಹೋಗೋದಕ್ಕೆ ಬೇಕಾದಂತಹ ಟಿಕೆಟ್ ಕೌಂಟರ್ನ ವ್ಯವಸ್ಥೆ ಇರುವ ಸ್ಥಳ ಕೂಡ ಕಾಣಿಸುತ್ತೆ. ವಿಶಾಲವಾದಂತಹ ಪಾರ್ಕಿಂಗ್ ಸೌಲಭ್ಯವನ್ನ ಕೂಡ ಮಾಡಿದ್ದಾರೆ. ಇಲ್ಲಿಗೆ ಆಗಮಿಸುವ ಪ್ರವಾಸಿಗರಿಗೆ ಸುಲ್ತಾನ್ ಬತ್ತೇರಿ ಕೋಟೆಯನ್ನ ನೋಡೋದರ ಜೊತೆಗೆ ಇಲ್ಲಿಂದ ತಣ್ಣೀರುಬಾವಿ ಬೀಚ್ಗೆ ಬೋಟ್ ಮುಖಾಂತರ 2ರಿಂದ 3 ನಿಮಿಷದ ಪಯಣದ ನಂತರ ತಲುಪುವಂತಹ ಅವಕಾಶ ಕೂಡ ಇದೆ. ಸದ್ಯ ಬ್ಲೂ ಫ್ಲಾಗ್ ಬೀಚ್ ಆಗಿ ಮಾನ್ಯತೆಯನ್ನ ಪಡೆದುಕೊಂಡು ಸಕಲ ಸಿದ್ಧತೆಗಳೊಂದಿಗೆ ಪ್ರವಾಸಿಗರನ್ನ ಕೈಬೀಸಿ ಕರೆಯೋದಕ್ಕೆ ಸಿದ್ಧವಾಗ್ತಾ ಇದೆ ಹೊಸ ರೂಪದಲ್ಲಿ ತಣ್ಣೀರುಬಾವಿ ಬೀಚ್. ಈ ಕೋಟೆಯ ಆರಂಭದ ಹೆಸರು ಸುಲ್ತಾನ್ ಬ್ಯಾಟರಿ ಆಗಿತ್ತು. ಕಾಲಕ್ರಮೇಣ ಅದು ಸುಲ್ತಾನ್ ಬತ್ತೇರಿ ಅನ್ನುವಂತಹ ಹೆಸರನ್ನ ಪಡೀತು ಅನ್ನೋದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಟಿಪ್ಪು ಸುಲ್ತಾನ್ ಕಟ್ಟಿಸಿದ ಬತ್ತೇರಿ ಆದ್ರಿಂದ ಇದಕ್ಕೆ ಸುಲ್ತಾನ್ ಬತ್ತೇರಿ ಅನ್ನುವಂತಹ ಹೆಸರು ಬಂದಿದೆ ಎಂದು ಹೇಳಲಾಗುತ್ತದೆ. ಭಾರತೀಯ ಪುರಾತತ್ವ ಇಲಾಖೆಯ ಅಧೀನಕ್ಕೆ ಬಂದ ಮೇಲೆ ಒಂದಿಷ್ಟು ಬದಲಾವಣೆಗಳನ್ನ ಮಾಡಿ ಕೋಟೆಯ ಸಂರಕ್ಷಣೆಯನ್ನ ಮಾಡಲಾಗಿದೆ. ಕೋಟೆಯ ಮೇಲೆ ನಿಂತು ಅಲ್ಲಿನ ಸುತ್ತಮುತ್ತಲಿನ ಪ್ರಾಕೃತಿಕ ಸೌಂದರ್ಯವನ್ನ ಕಣ್ತುಂಬಿಸಿಕೊಂಡು ಬಂದ ನೀವು ಕೋಟೆಯ ಸುತ್ತು ಹಾಕಿ ಬರೋದಕ್ಕೆ ಹೋದ್ರೆ ಅಲ್ಲೊಂದು ರಹಸ್ಯ ಕೊಠಡಿ ಕಾಣಿಸುತ್ತೆ. ಈ ಕೊಠಡಿಯನ್ನ ಮದ್ದುಗುಂಡುಗಳನ್ನ ಸಂಗ್ರಹಿಸೋದಕ್ಕೆ ಬಳಸ್ತಾ ಇದ್ರು. ಸಾಮಾನ್ಯವಾಗಿ ಎಲ್ಲಾ ಕೋಟೆಗಳಲ್ಲೂ ಕೂಡ ಕಾಣಸಿಗುವಂತಹ ಇಂತಹ ರಹಸ್ಯ ಕೊಠಡಿಗಳು ಕೆಲವೊಮ್ಮೆ ಮದ್ದುಗುಂಡುಗಳ ಶೇಖರಣೆಗಾಗಿ ಬಳಕೆಯಾದರೆ, ಕೆಲವೊಮ್ಮೆ ಅಪಾರವಾದಂತಹ ಸಂಪತ್ತನ್ನ ಸಂಗ್ರಹಿಸುವಂತಹ ಕೊಠಡಿಗಳು ಕೂಡ ಆಗಬಹುದು. ಒಟ್ಟಾರೆ ಹೇಳೋದಾದರೆ ಮಂಗಳೂರಿನಲ್ಲಿರುವ ಈ ಸುಲ್ತಾನ್ ಬತ್ತೇರಿ, ಮಂಗಳೂರಿನಲ್ಲಿರುವ SulthanBatteryFort ವೀಕ್ಷಣಾ ಗೋಪುರ ಪ್ರವಾಸಿಗರ ಆಕರ್ಷಣೆಯ ಕೇಂದ್ರ ಬಿಂದುವಾಗಿದೆ. ಹಾಗೆ ನೀವು ಸಂಜೆ 4 ಗಂಟೆಯ ಸುಮಾರಿಗೆ ಈ ಸ್ಥಳವನ್ನ ತಲುಪಿದರೆ ಬಿಸಿಲು ಕೂಡ ತುಂಬಾ ಕಡಿಮೆ ಇರೋದ್ರಿಂದ ತಂಗಾಳಿಯ ಸ್ಪರ್ಶದ ಆನಂದವನ್ನ ಕೂಡ ನೀವು ಪಡ್ಕೋಬಹುದು. ಅಷ್ಟೇ ಅಲ್ಲ, ನಿಮ್ಮ ಮನೇಲಿ ಮಕ್ಕಳಿದ್ದಾರೆ ಅಂತಂದ್ರೆ ಅವರಿಗೆ ಆಟ ಆಡೋದಕ್ಕೆ ಇಲ್ಲೇ ಪಕ್ಕದಲ್ಲಿ ಒಂದು ಸುಂದರವಾಗಿರುವಂತಹ ಪಾರ್ಕ್ ಕೂಡ ಇದೆ. ಕುಟುಂಬದ ಜೊತೆ ಬಂದ್ರೆ ಬಹುಶಃ ಎಲ್ಲರಿಗೂ ಕೂಡ ಟೋಟಲ್ ಎಂಟರ್ಟೈನ್ಮೆಂಟ್ ಕೊಡುವಂತಹ ಒಂದು ಪ್ಲೇಸ್ ಇದು ಅಂತ ಹೇಳ್ಬೋದು. ಇನ್ನು ನದಿ ತೀರದಲ್ಲಿ ಜಿಮ್ ಮಾಡಬೇಕು, ವರ್ಕೌಟ್ ಮಾಡಬೇಕು, ವಾಕ್ ಮಾಡಬೇಕು, ಇಲ್ಲ ತಂಗಾಳಿ ಜೊತೆ ಮಾತಾಡ್ತಾ ಕಾಲ ಕಳಿಬೇಕು ಅನ್ನುವಂತಹ ಪ್ರಕೃತಿ ಪ್ರೇಮಿಗಳಿಗೆ, ವರ್ಕೌಟ್ ಪ್ರಿಯರಿಗೆ ಬೇಕಾದಂತಹ ಎಲ್ಲ ವ್ಯವಸ್ಥೆಯನ್ನ ಕೂಡ ಇಲ್ಲಿ ನಾವು ಕಾಣಬಹುದು. ಇದು ವರ್ಕೌಟ್ ಮಾಡೋರ್ಗೆ ಇರುವಂತಹ ಒಂದು ಇಕ್ವಿಪ್ಮೆಂಟ್ಸ್ಗಳು ಇರುವ ತಾಣವಾದ್ರೆ, ಇಲ್ಲೇ ಪಕ್ಕದಲ್ಲಿ ನೀವು ಕೂತ್ಕೋಬಹುದಾದಂತಹ ಒಂದು ಆಸನದ ವ್ಯವಸ್ಥೆಯನ್ನ ಮಾಡಿರುವಂತಹ ಪಾರ್ಕ್ ರೀತಿಯ ವಾತಾವರಣ ಕೂಡ ಇದೆ. ಹಾಗೆ ಇಲ್ಲಿಂದ ನೀವು ಟಿಕೆಟ್ ಅನ್ನ ಪಡ್ಕೊಂಡು ಬೋಟ್ ಮುಖಾಂತರ ತಣ್ಣೀರು ಬಾವಿ ಬೀಚ್ ಅನ್ನ ಕೂಡ ರೀಚ್ ಆಗಬಹುದು. ಮುಂದಿನ ವಿಡಿಯೋದಲ್ಲಿ ಇಲ್ಲಿಂದ ಟಿಕೆಟ್ ತಗೊಂಡು ತಣ್ಣೀರು ಬಾವಿ ಬೀಚ್ಗೆ ಹೋಗ್ಬಿಟ್ಟು ಬರೋಣ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಕಮೆಂಟ್ ಮಾಡಿ. ಇದಕ್ಕಿಂತ ಇನ್ನೂ ಹೆಚ್ಚು ವಿಷಯಗಳು ನಿಮಗೆ ಗೊತ್ತಿದೆ ಅಂತಂದ್ರೂ ಕೂಡ ಹಂಚ್ಕೊಳ್ಳಿ. ಯಾಕಂದ್ರೆ ಹಿಸ್ಟ್ರಿ ಅನ್ನೋದು ಬಹಳಷ್ಟು ಆಯಾಮಗಳನ್ನ ಹೊಂದಿರುತ್ತೆ. ಅಂತಹ ವಿಚಾರಗಳನ್ನ ಪ್ರಪಂಚಕ್ಕೆ ತಲುಪಿಸುವ ಜವಾಬ್ದಾರಿ, ಮುಂದಿನ ಪೀಳಿಗೆಗೆ ತಲುಪಿಸುವ ಜವಾಬ್ದಾರಿ ನಮ್ಮೆಲ್ಲರದ್ದು ಕೂಡ ಹೌದು. ಏನಂತೀರಾ? ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ ಮಿಸ್ ಮಾಡಬೇಡಿ. ತಣ್ಣೀರು ಬಾವಿ ಬೀಚ್ನ ವಿಡಿಯೋದ ಜೊತೆ ಮತ್ತೆ ವಾಪಸ್ ಬರ್ತೀನಿ. ಅಲ್ಲಿವರೆಗೂ ಇಂತಹ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ, ಮಾಹಿತಿಗಳ ಜೊತೆ ವಾಪಸ್ ಮತ್ತೆ ಮತ್ತೆ ಬರ್ತಾನೆ ಇರ್ತೀನಿ. ನಾನು ನಿಮ್ಮ RJ Nayana. ಖುಷಿ ಖುಷಿಯಾಗಿರಿ. ಇಂದು ಇಂದಿಗೆ, ನಿನ್ನೆ ನಿನ್ನೆಗೆ, ನಾಳೆ ನಾಳೆಗೆ ಮತ್ತೆ ಸಿಗ್ತೀನಿ. ನಮಸ್ಕಾರ, ನಮಸ್ಕಾರ.